ಉದ್ಯೋಗ ಮೇಳ ಮಾಡ್ತಾ ಇದ್ದೀವಿ ಮಾಡಿದ ಒಂದು ಉದ್ಯೋಗ ಮೇಳನ ಮೈಸೂರು ಹುಬ್ಳಿ ಮಾಡ್ತಾ ಆಮೇಲೆ ಗುಲ್ಬರ್ಗ ಡಿವಿಜನ್ ಅಲ್ಲಿ ಉದ್ಯೋಗ ಮೇಳೆ ಮಾಡ್ತಾ ಇದ್ದೀವಿ ಆಮೇಲೆ ಮೈಸೂರಿನಲ್ಲೂ ಕೂಡ ಮಾಡ್ತಾ ಇದೀವಿ ಮತ್ತೆ ಹುಬ್ಳಿ ಧಾರವಾಡದಲ್ಲೂ ಕೂಡ ಮಾಡ್ತಾ ಇದ್ವಿ ಎಲ್ಲ ವಿಭಾಗವಾರು ಮಟ್ಟದಲ್ಲಿ ಉದ್ಯೋಗ ಮೇಳಗಳನ್ನು ಮಾಡ್ತಾ ಉದ್ದೇಶ ನಾವು ಯುವ ನಿಧಿ ಒಂದು ಗ್ಯಾರಂಟಿ ಸ್ಕೀಮ್ ಅನ್ನು ಜಾರಿಗೆ ತಗೊಂಡಿವಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿನಲ್ಲಿ ಅದನ್ನ ಈಗಾಗಲೇ ಒಂದು ವರ್ಷ ವರ್ಷ ಆಗಬಿಟ್ಟಿದೆ ನಮಗೆ ಉದ್ದೇಶ ಏನು ಅಂತಂದ್ರೆ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು ಅದಕ್ಕೋಸ್ಕರ ಎರಡು ವರ್ಷದ ಭತ್ತಿ ಕೊಡ್ತಾ ಇದ್ದೀವಿ ಗ್ರಾಜುಯೇಷನ್ ಮೂರು ಸಾವಿರ ರೂಪಾಯಿ ಡಿಪ್ಲೊಮಾ ಹೋಲ್ಡರ್ಗೆ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಸೊ ಅದರ ಪ್ರಯುಕ್ತ ಯುವನಿಧಿ ಇದೀ ಕೂಡ ಜಾರಿ ಮಾಡಿದ್ವಿ ಹಾಗೆಯೇ ಉದ್ಯೋಗಗಳನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ವಿ ಉದ್ಯೋಗಗಳನ್ನ ಮಾಡಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಅವರ್ ಕಮಿಟ್ಮೆಂಟ್ ಪಾರ್ಟಿ ಕಮಿಟ್ಮೆಂಟ್ ಉದ್ಯೋಗ ಕೊಡ್ತಕ್ಕಂಥ